ಬಿಲ್ ಬಿಲ್ ತೋರ್ಸು
ಕೋಡಬ ಕಡಬಹಳ್ಳಿ ದೇವಿಹಳ್ಳಿ ಅಂತ ಇದೆ. ದೇವಿಹಳ್ಳಿ ಹಾಸನ್, ದೇವಿಹಳ್ಳಿ ಟೋಲ್ ಹತ್ರ ಇದೀವಿ. ಇಲ್ಲಿರ್ತಕ್ಕಂತ ಏನಾಗಿದೆ, ನಾವು ಟೋಲ್ ಫೀಸ್ ನ ಕಟ್ಟಿದೀವಿ. ಏನಾಗಿದೆ ನೋಡ್ತಾ ಇರ್ಬೋದು, ನೂರ ಹತ್ತು ರೂಪಾಯಿ ನಮ್ಮ ಹತ್ರ ಟೋಲ್ ಫೀಸ್ ಅನ್ನ ಒಂದು ಗಾಡಿಗೆ ತಗೊಂಡಿದ್ದಾರೆ. ನಮ್ ಗಾಡಿ ಎರಡು ಗಾಡಿಗಳಿದೆ, ಎರಡು ಗಾಡಿಗೂ ಸಹ ನೂರ ಹತ್ತು ನೂರ ಹತ್ತು ಇನ್ನೂರ ಇಪ್ಪತ್ತು ರೂಪಾಯಿಗಳನ್ನ ಇವರು ವಸೂಲಿ ಮಾಡಿದ್ದಾರೆ. ವಸೂಲಿ ಮಾಡಿ ಸಹ ಸ- ಇದೇನಿದೆ ಹೈವೇಲಿ ನಮ್ಗೆ ಕೊಡ್ಬೇಕಂತ ಸೌಲಭ್ಯಗಳಾಗಿರ್ಬೋದು, ಯಾವುದೇ ಸೌಲಭ್ಯಗಳು ಈ ದೇವಿಹಳ್ಳಿಯ ಟೋಲ್ ಅವರು ಯಾವುದೇ ಇದ್ರಲ್ಲೂ ಕೊಡ್ತಾ ಇಲ್ಲ. ಇದು ನೋಡ್ತಾ ಇರ್ಬೋದು, ಇದು ಶೌಚಾಲಯ ಇದೆ.
ತೋರ್ಸು. ಲಾಕ್ ಮಾಡಿದ್ದಾರೆ.
ಅಲ್ಲಿ ನೋಡಿ, ಶೌಚಾಲಯ ಇದೆ, ರಿಪೇರಿ ಇದೆಯಂತೆ. ರಿಪೇರಿ ಇರೋದಕ್ಕೆ ಏನಾದ್ರು ಬೋರ್ಡ್ ಹಾಕಿದಾರಾ, ಇಲ್ಲ ಮತ್ತೊಂದು ಹಾಕಿದಾರಾ? ಏನೂ ಹಾಕಿಲ್ಲ. ಇಷ್ಟು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ಕೊಂಡು ದುರಂಕಾರದಿಂದ ವರ್ತನೆ ಮಾಡ್ತಿದ್ದಾರೆ ಈ ದೇವಿಹಳ್ಳಿ ಟೋಲಲ್ಲಿ. ಇದು ನೋಡ್ಬೋದು, ನಾವು ನಾವು ಇನ್ನೇನು ಪೇ ಮಾಡಿರ್ತಕ್ಕಂಥ ಸ್ಲಿಪ್ ಸಹ ನಿಮ್ಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಗಾಡಿ ನಂಬರ್ ಸಮೇತ ಇದ್ರಲ್ಲಿ ನೋಟ್ ಆಗಿದೆ. ಇದ್ರಲ್ಲಿ ನೋಟ್ ಆಗ್ತಾ ಇದ್ರು ಸಹ ಇಲ್ಲೇನು ನಮ್ಗೆ ಹೆಣ್ಣು ಮಕ್ಳಿದ್ದಾರೆ, ಹೆಣ್ಣು ಮಕ್ಳಿದ್ದಾರೆ ನೋಡ್ತಾ ಇರ್ಬೋದು. ಇಲ್ಲಿ ಹೆಣ್ಣು ಮಕ್ಳಿದ್ದಾರೆ ಸಹ, ಅವ್ರಿಗೂ ಸಹ ಶೌಚಾಲಯಕ್ಕೆ ಹೋಗ್ಲಿಕ್ಕೆ ಅವಕಾಶನೇ ಇಲ್ಲ.
ಹೆಣ್ಣು ಮಕ್
ಈ ತರ ಮಾಡ್ತಿರ್ತಕ್ಕಂಥದ್ದು ದೌರ್ಜನ್ಯದಿಂದ ವರ್ತನೆ ಮಾಡ್ತಿದ್ದಾರೆ ಈ ಟೋಲ್ ನ ಮ್ಯಾನೇಜರ್ ಅವರು. ಬಾತ್ರೂಮ್ ಇದೆ, ಬಾತ್ರೂಮ್ ಇದೆ, ಎಲ್ಲಿದೆ ಬಾತ್ರೂಮ್ ಸ್ವಾಮಿ? ನಾಚಿಕೆ ಆಗ್ಬೇಕು ನಿಮ್ ಮಾನ ಮಾಡಿ. ನೋಡ್ರಿ ಇಲ್ಲಿ ನೋಡ್ರಿ, ಏನ್ ಬಾತ್ರೂಮ್ ಇದೆಯೇನ್ರಿ? ಏನೋ ಅಲ್ಲ, ಏನೋ ರಿಪೇರಿ ಆಗಿದೆ ಅಂತ ಹೇಳ್ತೀರಲ್ಲ, ಏನಾದ್ರು ರಿಪೇರಿ ಆಗಿರೋದಕ್ಕೆ ಏನಾದ್ರು ಬೋರ್ಡ್ ಹಾಕಿದ್ರ ನೀವು? ಹಾ, ನು- ಅಲ್ಲ, ನೀವು ಟೋಲ್ ದುಡ್ಡನ್ನ ಕಲೆಕ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗಲ್ವೇ ಟೋಲ್ ದುಡ್ಡು ಕಲೆಕ್ಟ್ ಮಾಡಿದಾಗ? ನೋಡ್ತಾ ಇರ್ಬೋದು ಯಾವ ರೀತಿ ಕಸ ತುಂಬಿಕೊಂಡಿದೆ ಇಲ್ಲಿ. ಹಾ ನೋಡಿ, ಒಂದು ಲೈಟಿನ ವ್ಯವಸ್ಥೆಗಳಿಲ್ಲ, ಏನಿಲ್ಲ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು.